ನಮಸ್ಕಾರ, ಇದು H M Bhairaddy spoken English YouTube channel. ಈ ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಈ ಒಂದು ಸ್ಪೋಕನ್ ಇಂಗ್ಲಿಷ್ ಚಾನೆಲ್ದ ಮೂಲಕ ನಾವು ಸಂಪೂರ್ಣವಾದಂಥ ಇಂಗ್ಲಿಷ್ ಮಾಹಿತಿ ಕೊಡ್ತೀವಿ. ಈ ಒಂದು ವಿಡಿಯೋ ನೋಡೋದ್ರಿಂದ ನಿಮಗೆ high school, P U C, degree ಮಕ್ಕಳಿಗೆ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಾ ಇದ್ದರೆ ಅವರಿಗೆ ಗ್ರಾಮರ್ ಯೂಸ್ ಆಗುತ್ತೆ. ಮತ್ತು ಯಾರಾದರೂ ಇಂಗ್ಲೀಷ್ನಲ್ಲಿ ನಾನು ಫ್ಲೂಯೆಂಟಾಗಿ ಮಾತಾಡಬೇಕು ಅನ್ನೋರಿಗೆ ಇಂಗ್ಲೀಷ್ ಮಾತಾಡೋಕ್ಕೆ ಕೂಡ ಅನುಕೂಲ ಆಗುತ್ತೆ. ಇದು ಒಂದು ಸಂಪೂರ್ಣ ಒಂದು ಪ್ಯಾಕೇಜ್. ಈ ಪ್ಯಾಕೇಜ್ ಮೂಲಕ ನಾವು reading, writing, speaking and grammar ಇಷ್ಟು ಟೋಟಲ್ ಒಂದು ಪ್ಯಾಕೇಜನ್ನು ಈ ಒಂದು ವಿಡಿಯೋದ ಮೂಲಕ ನಾವು ಈಸಿಯಾಗಿ ಕಲಿಬಹುದು. ಹಾಗೆ ನಾವು ಇದರಲ್ಲಿ ಆಫ್ಲೈನ್ದಲ್ಲಿ ಕೂಡ ನಾವು ಕ್ಲಾಸ್ ಮಾಡ್ತಿರ್ತೀವಿ. ಸಮ್ಮರ್ದಲ್ಲಿ ಕ್ಲಾಸ್ಗಳು ಸ್ಟಾರ್ಟ್ ಆಗ್ತವೆ. ಏಪ್ರಿಲ್ ಸೆಕೆಂಡಕ್ಕೆ ನಮ್ಮದು ಸಮ್ಮರ್ ವೆಕೇಶನ್ಸ್ ಅಂತ ಎಸಿ ಕ್ಲಾಸ್ ಮಾಡ್ತಾ ಇರ್ತೀವಿ. ಅಲ್ಲಿ ಕೂಡ ಒಂದು ನಾಲ್ಕು ಬ್ಯಾಚ್ ಇರುತ್ತೆ. ನೀವು ಇಷ್ಟ ಇದ್ದವರು ಬಂದಿಗೆಸಿ ಅಲ್ಲಿ ಕಲಿಬೋದು. ಒನ್ ಅವರ್ ಇರುತ್ತೆ ಅಲ್ಲಿ. ಪ್ರತಿಯೊಬ್ಬರಿಗೂ ಒಂದೊಂದು ಬ್ಯಾಚಿಗೆ ಒಂದೊಂದು ತಾಸಿನ ಕ್ಲಾಸ್ ಇರುತ್ತೆ. ಅದರದ್ದು ಯೂಸ್ ಕೂಡ ನೀವು ಪಡ್ಕೊಳ್ಬಹುದು. ನಾನು ನಿರಂತರವಾಗಿ ಸಿ ಯೂಟ್ಯೂಬ್ಗಳ ಮೂಲಕ ನಾನು ಏನು ಮಾಡ್ತಿರ್ತೇನೆ ಅಂದರೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಮಾಡ್ತಿರ್ತೀನಿ. ಈ ಒಂದು ಕ್ಲಾಸ್ ನೋಡುವುದರಿಂದ ನಿಮಗೆ ಸಂಪೂರ್ಣವಾದಂಥ ಇಂಗ್ಲಿಷ್ ಬಗ್ಗೆ ಮಾಹಿತಿ ಸಿಗುತ್ತೆ, ಗ್ರಾಮರ್ ಸಿಗುತ್ತೆ ಮತ್ತು how to speak English fluently ಇದನ್ನು ಕೂಡ ನಿಮಗೆ ಅನುಕೂಲವಾಗುತ್ತೆ. ಈಗ ಇವತ್ತು ನಾನು ತೆಗೆದುಕೊಂಡಂಥ ಕ್ಲಾಸ್ ಅಂತಂದರೆ Conversation class. Conversation class ನಾನು ಟೋಟಲಿ ಬಹಳಷ್ಟು ವಿಡಿಯೋಗಳು ಮಾಡಿದ್ದೇನೆ. ಆ ವಿಡಿಯೋಗಳಲ್ಲಿ ಒಂದು ಕನ್ವರ್ಸೇಷನ್ ಕ್ಲಾಸ್ ಅನ್ನುವಂಥ ಒಂದು ಸೆಕ್ಷನ್ ಇದೆ. ಈ ಕನ್ವರ್ಸೇಷನ್ ಕ್ಲಾಸ್ಗಳ ಮೂಲಕ ನಾನು ಸುಮಾರು ಹದಿನೇಳು ವಿಡಿಯೋಗಳು ಮಾಡಿದ್ದೇನೆ. ಇದು ಹದಿನೆಂಟನೇ video. This is the eighteen eighteenth video of the spoken English. ಈ ವಿಡಿಯೋದ ಕಲಿಯೋದ್ರಿಂದ ನಿಮ್ಮ ಸಂಭಾಷಣೆ ಏನಾಗುತ್ತೆ, ಇಂಪ್ರೂವ್ ಆಗುತ್ತೆ. How to speak in English, ನಾವು ಸಂಭಾಷಣೆಗಳ ಮೂಲಕ ಹೇಗೆ ಇಂಗ್ಲಿಷ್ನಲ್ಲಿ ಮಾತಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಇವತ್ತು ನಾನು ತೆಗೆದುಕೊಂಡಂಥ ಟಾಪಿಕ್ ಅಂದರೆ ಕನ್ವರ್ಸೇಷನ್. ಈ ಕನ್ವರ್ಸೇಷನ್ದಲ್ಲಿ ಯಾವುದು ಇದೆ ಅಂತಂದ್ರೆ ವಿದ್ಯಾರ್ಥಿ ಮತ್ತು ಅಂಗಡಿಯವರು. ವಿದ್ಯಾರ್ಥಿ ಮತ್ತು ಅಂಗಡಿಯವರು ಯಾವ ರೀತಿಯಾಗಿ ಸಂಭಾಷಣೆ ಮಾಡ್ತಾರೆ. Student and shopkeeper, ಇಂಗ್ಲಿಷ್ನಲ್ಲಿ ಆಗಿದ್ರೆ Student ಅಂಡ್ shopkeeper, ಇವರಿಬ್ಬರು ಯಾವ ರೀತಿಯಾಗಿ ಸಂಭಾಷಣೆ ಮಾಡ್ತಾರೆ ಅನ್ನೋದೇ ಇವತ್ತಿನ ಚಾಪ್ಟರ್ನ ವಿಶೇಷತೆ. ಈ ಒಂದು ಚಾನೆಲ್, ಈ ಒಂದು ನಾನು ಟಾಪಿಕ್ಗೆ ಹೋಗುವುದಕ್ಕಿಂತ ಮುಂಚೆ ನನ್ನ ಚಾನೆಲ್ ಅನ್ನು ಯಾರಾದರೂ ಅಂದ್ರೆ ನನ್ನ ಚಾನೆಲ್ ಅಂದ್ರೆ Shri H M Bhairaddy spoken English channel, ನೀವು ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಯ್ಕೊಂಡು ನೋಡಿ ಅಂತ ಹೇಳ್ತಾ ಈಗ ಒಂದು ಟಾಪಿಕ್ಗೆ ನಾವು ಬರೋಣ. Let us discuss about this topic.
ಎಸ್, ವಿದ್ಯಾರ್ಥಿ ಮತ್ತು ಅಂಗಡಿಯವನು. ವಿದ್ಯಾರ್ಥಿ ಮತ್ತು ಅಂಗಡಿಯವನು ಅಂತಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಅಂಡ್ shopkeeper. ಅವರಿಬ್ರು ನೋಡಿ, ನೀವು ಏನ್ ನೀವು student ಆಗಿದ್ರಲ್ಲ, ನೀವೇನ್ ಮಾಡ್ತೀರಿ? ಅಂಗಡಿಗೆ ಹೋಗ್ತೀರಿ. ಅಂಗಡಿ ಹೋಗಿ ಏನಾದ್ರೂ ಬೇಕಾಗಿರ್ತದೆ, ಅಲ್ಲಿ ಒಂದು ಸಂಭಾಷಣೆ ಯಾವ ರೀತಿಯಾಗಿ ನಡೀತೆ, ನೀವು ಏನು ಕೇಳ್ತೀರಿ, ಅಂಗಡಿಯವರು ಏನ್ ಹೇಳ್ತಾರೆ, ಯಾವ ರೀತಿ ಕೊಂಡ್ಕೊಳ್ಳೋದು ಹೇಗೆ, ವ್ಯವಹಾರ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಯೂಟ್ಯೂಬ್ ಇದೆ. ಎಸ್, ಟಾಪಿಕ್ ಇಲ್ಲಿ ಎ ಅಂದ್ರೆ ಯಾರು ಅಂತ, ಇಲ್ಲಿ ಎ ಇಲ್ಲಿ ಎ ಅಂದ್ರೆ ಯಾರು ಅಂತಂದ್ರೆ student. ಇಲ್ಲಿ ಎ ಅಂದ್ರೆ ಯಾರು? Student. ಇಲ್ಲಿ ಎಲ್ಲಿ ಎಲ್ಲಿ ಎ ಬರ್ತಾರೆ ಅವರೆಲ್ಲ student ಆಗಿರ್ತಾರೆ. ಇಲ್ಲೆಲ್ಲ ಎ ಅಂತ ಯಾರು ಬರ್ತಾರೆ ಅವರೆಲ್ಲರೂ student ಆಗಿರ್ತಾರೆ. ಈ ಬಿ ಏನಿದಲ್ಲ, ಬಿ there ಯಾರಂದ್ರೆ shopkeeper, ಅಂದ್ರೆ ಅಂಗಡಿಯವರು. ಇಲ್ಲಿ ಯಾವ ರೀತಿಯಾಗಿ ಸಂಭಾಷಣೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಫಸ್ಟ್ ಏನ್ ಮಾಡ್ತಾನೆ ಹುಡುಗ, ಹೋಗಿ ಅಂಗಡಿ ಮುಂದೆ ನಿಲ್ಕೋತಾನೆ. ಅಂಗಡಿ ಮುಂದೆ ನಿಂತ್ಕೊಂಡಿಗೆಸಿ ಆ ಅಂಗಡಿಯವ್ರಿಗೆ ಕೇಳ್ತಾರೆ ಏನಂತ, ಹಲೋ ಅಂಕಲ್. ನೋಡಿ, ಅವ್ರಿಗೂ ಕೂಡ ನಾವು ರೆಸ್ಪೆಕ್ಟ್ ಕೊಡ್ಬೇಕು, ಅಂಗಡಿಯವ್ರಿಗೆ ಕೂಡ ನಾವು ರೆಸ್ಪೆಕ್ಟ್ ಕೊಡ್ಬೇಕು. ಆ ಮಗು ಏನ್ ಕೇಳ್ತದೆ, ಹಲೋ ಅಂಕಲ್ ಅಂತ ಕೇಳ್ತಾನೆ. ಅವಾಗ shopkeeper ಏನ್ ಹೇಳ್ತಾರೆ ಅಂತಂದ್ರೆ, ಹಲೋ ಅಂಕಲ್ ಅಂದ ತಕ್ಷಣ shopkeeper ಅಂತಾರೆ, ಅವರು ಕೂಡ hello, what do you want, ನಿನಗೇನ್ ಬೇಕು ಅಂತ ಅವರು ಅಂಗಡಿಯವರು ಕೇಳ್ತಾರೆ. ನೆಕ್ಸ್ಟ್ ಅಂತಂದ್ರೆ I want a pen. ಆ ಮಗು ಏನ್ ಹೇಳುತ್ತೆ, I want a pen, ನನಗೊಂದು ಪೆನ್ ಬೇಕು ಅಂತ ಕೇಳುತ್ತೆ. ಅವಾಗ shopkeeper ಏನಂತಾರೆ ಅಂತಂದ್ರೆ, which colour which colour pen you want, ನಿಮ್ಗೆ ಯಾವ ಕಲರ್ ಪೆನ್ ಬೇಕು ಅಂತ ಕೇಳ್ತಾರೆ. ಇಲ್ಲಿ ಏನ್ ಶಾರ್ಟ್ ನಲ್ಲಿ ಬರ್ತೀನಿ, which colour which colour you want ಅಂತ ಕೇಳಿದ್ರು ಒಂದೇ ಅಂತ ಈ ತರ ಸಣ್ಣ ಚಿಕ್ಕ ಚಿಕ್ಕ ಫ್ರೇಸ್ ನಲ್ಲಿ ಕೂಡ ಮಾತು ಕೂಡ ನೀವು ಆಡ್ಬೋದು. ದೊಡ್ಡ ನಾವೇನ್ ಇಂಗ್ಲಿಷ್ ನಲ್ಲಿ ಮಾತಾಡ್ಬೇಕಂದ್ರೆ ದೊಡ್ಡ ವಾಕ್ಯಗಳು ಮಾತಾಡೋ ಅವಶ್ಯಕತೆ ಇಲ್ಲ. ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಸ್ಮಾಲ್ ಫ್ರೇಸಸ್ ನ ಮೂಲಕ ನಾವು ಆರಾಮಾಗಿ ಇಂಗ್ಲಿಷ್ ನಲ್ಲಿ ಮಾತಾಡ್ಬೋದು. ಅದೇ ರೀತಿ which colour, ಯಾವ ಕಲರ್ ಬೇಕು ನಿಮಗೆ ಅಂತ ಕೇಳ್ತಾರೆ. ಈಗ ಮಾತಾಡ್ಬೋದು, which colour you want, ನಿಮ್ಗೆ ಯಾವ ಕಲರ್ ಬೇಕು ಆ ತರನು ಕೂಡ ನೀವು ಮಾತಾಡ್ಬೋದು. ಎಸ್, ಅವಾಗ ಏನ್ ಹೇಳ್ತಾರೆ ಅಂದ್ರೆ ಬ್ಲೂ ಕಲರ್, ನನಗೆ ಬ್ಲೂ ಕಲರ್ ಬೇಕು, I want blue colour ಅಂತ ಹೇಳ್ತಾರೆ. ನೆಕ್ಸ್ಟ್ ಏನ್ ಹೇಳ್ತಾರೆ, ಬ್ಲೂ ಕಲರ್ ಕೊಡ್ತಾರೆ. ಕೊಟ್ಟ ಮೇಲೆ ಮತ್ತೆ ಅಂಗಡಿಯವರು ಅವ್ರು ಏನ್ ಕೇಳ್ತಾರೆ ಅಂತಂದ್ರೆ ಅಲ್ಲಿ ಎನಿಥಿಂಗ್ ಎಲ್ಸ್, ಎನಿಥಿಂಗ್ ಎಲ್ಸ್ ಅಂದ್ರೆ ಇನ್ನು ಏನಾದರೂ ಬೇಕಾ, ಮತ್ತೆ ಏನಾದರೂ ನಿಮ್ಗೆ ತಗೊ ತಗೋಬೇಕಾ ಅಂತ ಕೇಳ್ತಾರೆ. ಅವಾಗ ಆ ಮಗು ಹೇಳುತ್ತೆ student, yes one notebook, ಹೌದು ಒಂದ್ ನೋಟ್ಬುಕ್ ಕೂಡ ಬೇಕು ನಮ್ಗೆ, ಪೆನ್ ತಗೊಂಡಿನಿ, ಒಂದು ನೋಟ್ಬುಕ್ ಕೂಡ ನನಗೆ ಬೇಕು, I want one notebook ಅಂತಗೆಸಿ ಹೇಳ್ತಾರೆ. ಎಸ್, ಒನ್ ನೋಟ್ಬುಕ್ ಅಂತಗೆಸಿ ಹೇಳ್ತಾರೆ. ನೆಕ್ಸ್ಟ್ ಅಂತಗೆಸಿ ಅಂಗಡಿಯವ್ರು ಕೇಳ್ತಾರೆ, ಏನಂತ ಕೇಳ್ತಾರೆ, ಸ್ಮಾಲ್ ಆರ್ ಬಿಗ್, ಏನ್ ದೊಡ್ಡದು ಬೇಕಾ ಸಣ್ಣದು ಬೇಕಾ, ಎಂತ ನೋಟ್ಬುಕ್ ಬೇಕು ನಿನಗೆ ಅಂತಗಿಸಿ ಕೇಳ್ತಾರೆ. ಅವಾಗ Student ಏನ್ ಹೇಳ್ತಾನಂದ್ರೆ ಬಿಗ್ ಒನ್, ದೊಡ್ಡದು ಕೊಡಿ ನನಗೆ ಅಂತ ಕೇಳ್ತಾರೆ. ಅವಾಗ ಏನ್ ಅಂಗಡಿಯವ್ರು ಏನ್ ಕೇಳ್ತಾರೆ, what what size you want ಅಂತ ಕೇಳ್ತಾರೆ. Big size or small size ಅಂತ ಕೇಳ್ತಾರೆ. ಅವಾಗ ಏನ್ ಹೇಳ್ತಾರೆ ಅಂದ್ರೆ ಬಿಗ್ ಒನ್, ನನ್ಗೆ ದೊಡ್ಡದೇ ಕೊಡಿ ಅಂತ ಗೆಸಿ Student ಹೇಳ್ತಾನೆ. ನೆಕ್ಸ್ಟ್ ಆಮೇಲೆ ಕೊಟ್ಟಿಗೆಸಿ ಮತ್ತೆ ಅವ್ರು ಏನಂತ ಹೇಳ್ತಾರಂದ್ರೆ it is forty rupees. ಆ ಬಿಗ್ ಕೊಟ್ಟಿಗೆಸಿ ಹೇಳ್ತಾರೆ it is forty rupees. ನೋಡಿ ಇದಕ್ಕೆ ನಲವತ್ತು ರೂಪಾಯಿ ಆಗುತ್ತೆ ಅಂತ ಗೆಸಿ ಹೇಳ್ತಾರೆ. It is forty rupees ಅಂತ ಗೆಸಿ ಹೇಳ್ತಾರೆ. ನೆಕ್ಸ್ಟ್ ಏನ್ ಮಾಡ್ತಾರೆ, ಪ್ಲೀಸ್ ಗಿವ್ ಸಮ್ ಡಿಸ್ಕೌಂಟ್ಸ್. ಆದ್ರೆ ಮಗು ಏನ್ ಮಾಡ್ತದೆ, ಆ ನಲ್ವತ್ತು ರೂಪಾಯಿಗೆ ತಗೊಳ್ಳಲ್ಲ. ಏನ್ ಕೇಳ್ತಾನೆ, uncle please give me it discounts, ಇದ್ರಲ್ಲಿ ಸ್ವಲ್ಪ ಡಿಸ್ಕೌಂಟ್ ಕೊಡಿ ನನಗೆ ಅಂತ ಗೆಸಿ ಹೇಳ್ತಾರೆ. ಅವಾಗ ಏನಂತ ಕೇಳ್ತಾರೆ, ಪ್ಲೀಸ್ ಗಿವ್ ಸಮ್ ಡಿಸ್ಕೌಂಟ್ಸ್, ನನಗೊಂದು ಸ್ವಲ್ಪ ಡಿಸ್ಕೌಂಟ್ ಕೊಡಿ ಅಂಕಲ್ ಅಂತ ಗೆಸಿ ಆ Student ಕೇಳ್ತಾರೆ. ಅವಾಗ ಓಕೆ ತರ್ಟಿ ಫೈವ್ ರುಪೀಸ್, ಇರ್ಲಪ್ಪ ನೀವು ಡಿಸ್ಕೌಂಟ್ ಕೇಳ್ತಲ್ಲ, ತರ್ಟಿ ಫೈವ್ ರುಪೀಸ್ ಕೊಟ್ಬಿಡಿ. Yes okay thirty five rupees, ಮೂವತ್ತೈದು ಕೊಡಿ ಅಂತ ಎಸಿ ಹೇಳ್ತಾರೆ. ಫಸ್ಟ್ ಏನ್ ಹೇಳ್ತಾರೆ, ನಲ್ವತ್ತು ರೂಪಾಯಿ ಅಂತಾರೆ. It cost forty rupees ಅಂತ ಹೇಳ್ತಾರೆ. ಆ ನಂತರ ಮಗು ಏನ್ ಕೇಳ್ತಾರೆ, uncle please give me discount ಅಂತ ಕೇಳ್ತಾರೆ. ಅಂತ ಎಸಿ ನನಗೆ ಒಂದು ಸ್ವಲ್ಪ ಡಿಸ್ಕೌಂಟ್ ಕೊಡಿ ಅಂತಾರೆ. ಅವಾಗ ಆ shopkeeper ಅವ್ರು ಏನಂತ ಹೇಳ್ತಾರೆ, ಓಕೆ ತರ್ಟಿ ಫೈವ್ ರುಪೀಸ್ ಪರವಾಗಿಲ್ಲ, ಮೂವತ್ತೈದು ರೂಪಾಯಿ ಕೊಡಿ ಅಂತ ಎಸಿ ಹೇಳ್ತಾರೆ. ಅವಾಗ ಮೂವತ್ತೈದು ರೂಪಾಯಿ ಕೊಡ್ತಾರೆ. ಕೊಟ್ಟ ಮೇಲೆ ಆ ನೋಟ್ಬುಕ್ ತಗೊಂತಾರೆ. ತಗೊಂಡ್ಮೇಲೆ ಆ Student ಹೇಳ್ತಾನೆ thank you uncle, thank you uncle ಅಂತ ಎಸಿ ಆ ಮಗು ಏನ್ ಹೇಳುತ್ತೆ, ಶಾಪ್ ಕೀಪರ್ಗೆ ಹೇಳ್ತಾರೆ. ಆದ್ರೆ ಅದನ್ನ ಕೇಳ್ಕೊಂಡು shopkeeper ಅಂತಾರೆ, welcome, ನಿಮ್ಗೆ ಸ್ವಾಗತ, ಮತ್ತೆ ಬನ್ನಿ ನಮ್ಮ ಅಂಗಡಿಗೆ, ಮತ್ತೆ ತಗೊಳ್ರಿ ನಮ್ಮ ಅಂಗಡಿಯಲ್ಲಿ ಅಂತ ಎಸಿ ಹೇಳ್ತಾರೆ. ಈ ರೀತಿಯಾದಂತ ಡೈಲಾಗ್ ಇವತ್ತಿನ ಟಾಪಿಕ್ ಆಗಿತ್ತು, ವಿದ್ಯಾರ್ಥಿ ಮತ್ತು shopkeeper. ನಾವು ಏನಾದ್ರೂ ನೀವು ಅಂಗಡಿಗೆ ಹೋಗಿಸಿ ಪರ್ಚೇಸ್ ಮಾಡ್ಬೇಕಾಗಿದ್ರೆ ನಾವು ಈ ರೀತಿಯಾಗಿಸಿ ಚಿಕ್ಕ ಚಿಕ್ಕ ಫ್ರೇಸ್ಗಳಲ್ಲಿ ನಾವೇನು ಇಂಗ್ಲಿಷ್ನಲ್ಲಿ ಮಾತಾಡ್ಬೇಕಂದ್ರೆ ನಾವು ಏನ್ ತಿಳ್ಕೊಂಡ್ಬಿಟ್ಟಿವಿ, ದೊಡ್ಡ ಸೆಂಟೆನ್ಸ್ಗಳೇ ಮಾಡಬೇಕು, ವಿತ್ ಪೂರ್ಣ ಗ್ರಾಮರ್ ಎಲ್ಲ ಯೂಸ್ ಮಾಡ್ಕೊಂಡು ಮಾತಾಡಬೇಕು ಅಂತ ತಿಳ್ಕೊಂಡ್ಬಿಟ್ಟು ಅದೆಲ್ಲ ಬೇಕಾಗಿಲ್ಲ. ಚಿಕ್ಕ ಚಿಕ್ಕ ಅದರಲ್ಲಿ ಸಣ್ಣದರಲ್ಲೇ ಸಣ್ಣ ಸಣ್ಣ ಫ್ರೇಸ್ ಅನ್ನ ಯೂಸ್ ಮಾಡಿಗೆಸಿ ನೀವು ಆರಾಮಾಗಿ ಇಂಗ್ಲಿಷ್ನಲ್ಲಿ ಮಾತಾಡಬಹುದು ಅಂತ. ಇಲ್ಲಿವರೆಗೆ ಇದು ನಾನು Conversation ಕ್ಲಾಸ್ ಮಾಡಿದ್ದು, ಇದು ಹದಿನೆಂಟನೇ ಕ್ಲಾಸ್ ಇದು. ಇಲ್ಲಿವರೆಗೆ ಇನ್ನೂ ಹದ್ ಹದಿನೇಳು ಕ್ಲಾಸ್ಗಳವು. ಅದರಲ್ಲಿ ನೀವು ಬೇಕಾದರೆ ಯಾವ ಕ್ಲಾಸ್ಗಳನ್ನು ಕೂಡ, ಅವು ಏನು ಹಿಂದಲ್ ಕ್ಲಾಸ್ ಅವಲ್ಲ, ಆ ಕ್ಲಾಸುಗಳನ್ನು ನೋಡ್ಕೊಂತಿದ್ರೆ ನಿಮ್ಮ ಇಂಗ್ಲೀಷು ಅದ್ಭುತವಾದಂಥ ಬದಲಾವಣೆ ಆಗುತ್ತೆ. You can speak English very fluently. ಭಾರಿ ಫ್ಲೂಯೆಂಟ್ ಆಗಿ ಮಾತಾಡಬಹುದು ನೀವು. ಸುಮ್ಮನೆ ವಿಡಿಯೋ ನೋಡ್ಕೊಂತ ಹೋಗ್ರಿ, ಆಮೇಲೆ ಬೇಕಿದ್ರೆ ಒಂದ್ ಕಡೆಗೆ ಬರ್ಕೊಡ್ರಿ, ನೀವು ನೋಟ್ಸ್ ಮಾಡ್ಕೋಬಹುದು. ನೋಟ್ಸ್ ಮಾಡ್ಕೊಂಡಿಗೆ ದಿನ ಒಂದೊಂದು ಒಂದೊಂದು ವಿಡಿಯೋಗಳನ್ನ ಓದ್ತಾ ಹೋಗ್ಬೋದು. ಆ ವಿಡಿಯೋದಲ್ಲಿ ಬರ್ದಂಥದ್ದು ಏನಿದೆ ಅಲ್ಲ, ಅದನ್ನ ನೀವು ಒಂದ್ ಕಡೆ ನೋಟ್ ಮಾಡ್ಕೊಂಡು ಬರ್ಕೊಂಡು ಆ ನಂತರ ನೀವು ಪದೇ ಪದೇ ರಿವಿಷನ್ ಮಾಡ್ತಾ ಇದ್ದರೆ ನಿಮ್ಮಲ್ಲಿ ಅದ್ಭುತವಾದಂಥ ಬದಲಾವಣೆ ಆಗುತ್ತೆ. ಇಂಗ್ಲಿಷ್ನಲ್ಲಿ ಫ್ಲೂಯೆಂಟಾಗಿ ಮಾತಾಡ್ತೀರಿ ಅನ್ನೋದ್ರ ಬಗ್ಗೆ ಯಾವುದೇ ಡೌಟ್ ಇಲ್ಲ. ಯಾಕೆ, ಒಂದು ಯಾವುದೇ ಒಂದು ಭಾಷೆ ಕಲಿಬೇಕಾದ್ರೆ ಅದಕ್ಕೆ ಏನು ಬೇಕು? ನಿರಂತರವಾದಂಥ ಪ್ರಯತ್ನ ಬೇಕು. ಬರೀ ಒಂದು ಸಲ ಯೂಟ್ಯೂಬ್ ಮಾಡಿಬಿಟ್ರೆ ಅಷ್ಟಲ್ಲ, ಬರೀ ಮಾಹಿತಿ ಸಿಗುತ್ತದೆ ಒಂದು ಸಲ ನೋಡಿಬಿಟ್ರೆ. ಇದನ್ನ ಸ್ವಲ್ಪ ಹಾಗೆ ಹಾಗೆ ಏನ್ ಮಾಡಬೇಕು, ಪುನಃ ಪುನಃ ರಿವಿಷನ್ ಮಾಡ್ತಾ ಇದ್ರೆ ನಿಮ್ಮ ಇಂಗ್ಲಿಷ್ ಅದ್ಭುತವಾದಂಥ ಬದಲಾವಣೆ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ನಾವು ಮುಕ್ತಾಯ ಮಾಡೋಣ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಾವು ಭೇಟಿಯಾಗೋಣ. ಇದರ ಜೊತೆಗೆ ನಾನು ಅವಾಗವಾಗ ಗ್ರಾಮರ್ ಕ್ಲಾಸ್ ಕೂಡ ಮಾಡ್ತಾ ಇರ್ತೀನಿ. ಈಗ already parts of speech start ಆಗಿದೆ. ಪಾರ್ಟ್ಸ್ ಆಫ್ ಸ್ಪೀಚ್ ಅಂದ್ರೆ what is parts of speech ಅಂತ ಬಗ್ಗೆ ಅಲ್ಲಿ ಕೂಡ ನಾನು ಒಂದು ವಿಡಿಯೋ ಮಾಡ್ತೀನಿ. ಮತ್ತೆ ಸೆಕೆಂಡ್ ವಿಡಿಯೋ ಕೂಡ ನಾನು ಮುಂದಿನ ದಿನಗಳಲ್ಲಿ ಮುಂದೆಲ್ಲ ಏನಿದೆ ನೌನ್ ಅಂತ ಬರುತ್ತೆ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಟಾಪಿಕ್ನಲ್ಲಿ ಅದನ್ನು ಕೂಡ ನಿಮಗೆ ತಗೊಂಡು ಬರ್ತೀನಿ. ನೀವು ನಿರಂತರವಾಗಿ ಸಿ ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ರೆ ನಿಮ್ಮಲ್ಲಿ ಅದ್ಭುತವಾದಂಥ ಇಂಗ್ಲಿಷ್ ಬದಲಾವಣೆ ಆಗುತ್ತೆ. ಯಾರ್ಯಾರಿಗೆ ಯೂಸ್ ಆಗುತ್ತೆ? ಹೈಸ್ಕೂಲ್ ಮಕ್ಕಳಿಗೆ ಯೂಸ್ ಆಗುತ್ತೆ, ಇಂಗ್ಲಿಷ್ ಮೀಡಿಯಮ್ದಾಗಿದ್ದರೆ ಎಲ್ಲ ಸ್ಟೂಡೆಂಟಿಗೆ ಯೂಸ್ ಆಗುತ್ತೆ, ಕನ್ನಡ ಮೀಡಿಯಮ್ದಾಗಿದ್ದರೆ ಏಟ್ ಸ್ಟ್ಯಾಂಡರ್ಡ್ ಹಿಡ್ಕೊಂಡು ಏಟ್ ಇರ್ಬೋದು, ninth, tenth, P U C, degree, ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತಿರ್ತಾರಲ್ಲ ಅವರಿಗಂತೂ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದ್ರೆ ಟಿ ಟಿ ಸಿ ಟಿ ಏನೋ ಬರಿಬೇಕಾಗಿದ್ರೆ ಅವರಿಗೂ ಕೂಡ ಒಂದು ಯೂಸ್ ಆಗುವಂಥ ವಿಡಿಯೋ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಲೈಕ್ ಮಾಡ್ತಾರೆ, ಏನಾದರೂ ನಿಮಗೆ ಒಳ್ಳೆಯದು ಕಾಮೆಂಟ್ ಮಾಡಬೇಕಾಗಿದ್ರೆ ಕಾಮೆಂಟ್ ಕೂಡ ಮಾಡ್ಬೋದು. ಆ ನಂತರ ನೀವು ಇದನ್ನ ಶೇರ್ ಕೂಡ ಮಾಡಿ, ಬೇರೆದವರಿಗೆ ಶೇರ್ ಮಾಡಿಕೊಡ್ರಿ ಅಂತ ಸಿಫ ಯಾವುದು ಇದಿಷ್ಟೆಲ್ಲಕ್ಕಿಂತ ಮುಂಚೆ ನೀವು ಸಬ್ಸ್ಕ್ರೈಬ್ ಆಗಿಕೊಡ್ರಿ. ಸಬ್ಸ್ಕ್ರೈಬ್ ಆಯ್ಕೊಂಡು ನೀವು ಲೈಕ್ ಮಾಡಿ ಬೇರೆದವರಿಗೆ ಈ ಕಂಟೆಂಟ್ ಇವತ್ತೇನು ಕೊಟ್ಟಿನಲ್ಲ, ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನೀವೇನಾದರೂ ಪೇರೆಂಟ್ಸ್ ಆಗಿದ್ರೆ ನಿಮ್ಮ ಮಕ್ಕಳಿಗೆ ತೋರಿಸ್ಕೊಡ್ರಿ. ಇದನ್ನ ತೋರಿಸೋದ್ರಿಂದ ಅವ್ರ ಇಬ್ಬರಲ್ಲಿ ಇಂಗ್ಲೀಷ್ ಅನ್ನು ಇಂಪ್ರೂವ್ಮೆಂಟ್ ಆಗುತ್ತೆ. ಈ ರೀತಿ ಕಲಿಕೆ ಮೂಲಕ ನಿಮಗೆ ಅದ್ಭುತವಾದಂಥ ಇಂಗ್ಲಿಷ್ ಬದಲಾವಣೆ ಆಗುತ್ತೆ. ಆಮೇಲೆ ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನೀವೊಂದೇಳೆ ಟೀಚರ್ಸ್ ಆಗಿದ್ರೆ ನಿಮ್ಮ ಸ್ಟೂಡೆಂಟ್ಸ್ಗೆ ಕೂಡ ಇದನ್ನು ತೋರಿಸೋದ್ರಿಂದ, ನಿಮ್ಮ ಶಾಲೆಗಳಿರುತ್ತೆ, ನಿಮ್ಮ ಶಾಲೆಯಲ್ಲಿ ಈಗ ಆಲ್ರೆಡಿ ಪ್ರೊಜೆಕ್ಟರ್ ಇರುತ್ತೆ ಸಾಕಷ್ಟು, ಇಂಥ ವಿಡಿಯೋಗಳನ್ನು ಹಾಕಿ ತೋರಿಸೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಅದ್ಭುತವಾದಂಥ ಬದಲಾವಣೆ ಇಂಗ್ಲೀಷ್ನಲ್ಲಿ ಕಂಡು ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಇಲ್ಲಿಗೆ ನಾನು ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.